ಈಗೆನ್ನ ಮತಿಗೆ ಮಂಗಳವನು. ಓಂ ಮಾನವಾರ್ಧಮನವಿರ್ಭೂತಂ ಮಾನನೀಯಾಭಿರಕ್ಷಕಂ ಶಿವರೂಪಂ ಶಿವಾನಂದಂ ವಂದ್ಯಂ ವಂದೇ ಜಗದ್ಗುರು. ಪೂಜ್ಯರು ಪ್ರಾತಸ್ಮರಣೀಯರು, ಜಗದೋದ್ಧಾರಕ್ಕಾಗಿ ಜನ್ಮ ತಾಳಿ ಮಾನವ ಕುಲಕೋಟಿಗೆ ಮೋಕ್ಷದ ಮಾರ್ಗ ತೋರಿಸಿದ ಶ್ರೀಮದ್ ಜಗದ್ಗುರು ಶಿವಾನಂದ ಹಾಗೂ ಸದಾಶಿವಾನಂದ ನಂದೇಶ್ವರಪ್ಪವರ ಶ್ರೀಚರಣಗಳನ್ನು ಮಂದಿರದಲ್ಲಿ ಸ್ಥಾಪಿಸಿ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಎನ್ನ ಸದ್ಗುರತ್ರಯರ ಶ್ರೀಚರಣಗಳನ್ನು ಮಂದಿರದಲ್ಲಿ ಸ್ಥಾಪಿಸಿ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಎಲ್ಲ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ವಹಿಸಿ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಆಶೀರ್ವಚನವನ್ನು ನೀಡಲಿರುವ ಗದುಗಿನ ಬೃಹನ್ ಮಠದ ಒಡೆಯರಾದ ಪೂಜ್ಯ ಜಗದ್ಗುರು ಅಪೌರ ಶ್ರೀಚರಣಗಳಿಗೆ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಕಾರ್ಯಕ್ರಮದ ಸಂಚಾಲಕ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಕರಿಕಟ್ಟಿ ಶ್ರೀ ಶಿವಾನಂದ ಮಠದ ಒಡೆಯರಾದ ಪರಮ ಪೂಜ್ಯ ಸದ್ಗುರು ಡಾಕ್ಟರ್ ಬಸವರಾಜಪ್ಪ ಅವರ ಶ್ರೀಚರಣಗಳಿಗೆ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಾಗಿ ಇರುವಂತಹ ಸರ್ವ ಮಹಾತ್ಮರ ಶ್ರೀಚರಣಗಳಿಗೆ ಅನಂತ ಪ್ರಣಾಮಗಳು ಹಾಗೂ ಮಾತೋಶ್ರೀ ಅವರಿಗೂ ಹಾಗೂ ಮಠದ ಸದ್ಭಕ್ತರಾದ ಮಲ್ಲಿಕಾರ್ಜುನ ಗುಂಡೂರವರನ್ನೇ ಮೊದಲು ಮಾಡಿಕೊಂಡು ಸಂಗೀತ ಬಳಗಕ್ಕೂ ಯಾವ ಮಹಾತ್ಮರ ಸತ್ಸನ್ನಿಧಾನಕ್ಕಾಗಮಿಸಿ ಮಹಾತ್ಮರ ದರ್ಶನ ಆಶೀರ್ವಾದ ಆಶೀರ್ವಚನವನ್ನು ಕೇಳಿ ಜೀವನದಲ್ಲಿ ಧನ್ಯರಾಗಬೇಕೆಂದು ಆಗಮಿಸಿರುವ ಎಲ್ಲ ಸಜ್ಜನ ಸಮಸ್ತ ಸದ್ಭಕ್ತರಿಗೆ ಶರಣು ಶರಣಾರ್ಥಿಗಳು. ಅಧಿಕರಣವಾಗಿ ಇಟ್ಟುಕೊಂಡಿರುವ ವಿಷಯ ಗುರುಕೃಪೆ ಅಂತ. ಗುರುಕೃಪೆಯ ಬಗ್ಗೆ ಇಲ್ಲಿ ಪರ್ಯಂತರವಾಗಿ ಪೂಜ್ಯರು ತಿಳಿಸಿಕೊಂಡು ಬಂದರು. ಒಂದು ಕಡೆ ಹೇಳ್ತಾರೋ, ಶಿವ ಅಭಿಷೇಕ ಪ್ರಿಯ, ವಿಷ್ಣು ಅಲಂಕಾರ ಪ್ರಿಯ, ಸೂರ್ಯ ನಮಸ್ಕಾರ ಪ್ರಿಯ, ಬ್ರಾಹ್ಮಣ ಭೋಜನ ಪ್ರಿಯ, ಗುರು ಸೇವಾ ಪ್ರಿಯ ಅಂತ ಹೇಳೋದು. ಪರಮಾತ್ಮನನ್ನು ನಾವು ಒಲಿಸ್ಕೋಬೇಕಾಗಿತ್ತು ಅಂದ್ರೆ ಅವನಿಗೇನು ಮಾಡೋದು ಬೇಕಾಗಿಲ್ಲ. ಅಭಿಷೇಕ ಮಾಡಕ್ಕೆ ಹೋಗ್ತೀವಿ ಅಂದ್ರೆ ಶಿವ ಏನಾಗ್ತಾನ? ಪ್ರಸನ್ನ ಆಗ್ತಾನ.
ವಿಷ್ಣುವಿನ ಒಲಿಸ್ಕೋಬೇಕಾಗಿತ್ತು ಅಂದ್ರೆ ಏನು ಮಾಡೋದ್ರಿ? ಅವನಿಗೆ ಎಷ್ಟು ಅಲಂಕಾರ ಮಾಡ್ತೇವೋ ಅವನೇನಾಗ್ತಾನ? ಸಂತೃಪ್ತನಾಗ್ತಾನ. ಸೂರ್ಯದೇವನನ್ನು ಒಲಿಸ್ಕೋಬೇಕಾಗಿತ್ತು ಅಂದ್ರೆ ಸೂರ್ಯ ಉದಯ ಆಗ್ತಾ ಕೂತಿತ್ತು ಅಂದ್ರೆ ಆ ಸಮಯಕ್ಕೆ ನಾವು ಅವನಿಗೊಂದಿಷ್ಟು ನಮಸ್ಕಾರ ಮಾಡಿದೀವಿ ಅಂದ್ರೆ ಸೂರ್ಯ ಸಂತೃಪ್ತನಾಗ್ತಾನ. ಬ್ರಾಹ್ಮಣನಿಗೇನು ಪ್ರಿಯ ಅಂತ ಕೇಳಿದ್ರೆ ಭೋಜನ ಪ್ರಿಯ. ಆದ್ರೆ ಇವತ್ತು ಸದ್ಗುರುನಾಥ ಪ್ರಸನ್ನ ಆಗಬೇಕಾಗಿತ್ತು ಅಂದ್ರೆ, ಗುರುವಿನ ಕೃಪಾ ಆಗಬೇಕಾಗಿತ್ತು ಅಂದ್ರೆ ಏನು ಪ್ರಿಯ ಅಂತ ಕೇಳಿದ್ರೆ ಸೇವಾ ಪ್ರಿಯ ಅಂತ ಹೇಳ್ಕೊಂಡು. ಹಂಗ ನಾವು ಗುರುವಿನ ಕೃಪೆಗೆ ಪಾತ್ರರಾಗಬೇಕಾಗಿತ್ತು ಅಂದ್ರೆ ಒಂದು ಕಡೆ ಹೇಳ್ತಾರೆ ಅವರು, ನ ಶಾಸ್ತ್ರಾತ್ ಪ್ರಾಪ್ಯತೆ ಜ್ಞಾನಂ ನತು ತರ್ಕ ವಿತರ್ಕನಾತ್ ಪ್ರಾಪ್ಯತೆ ಆಧ್ಯಾತ್ಮ ಜ್ಞಾನಂ ತು ಕೇವಲಂ ಗುರು ಸೇವಾ ಅಂತ ಹೇಳ್ತಾರೆ. ನಾವು ಬಹಳಷ್ಟು ಶಾಸ್ತ್ರ ಓದ್ಕೊಂಡ ಮಾತ್ರಕ್ಕೆ ನಮಗೆ ಗುರು ಕೃಪೆ ಆಗೈತಿ ಅಂತ ಅರ್ಥ ಅಲ್ಲ. ಸಿದ್ಧಾರೂಢರ ಕಾಲಕ್ಕೆ ಸುಬ್ಬಯ್ಯ ಶಾಸ್ತ್ರಿನೂ ಕೂಡ ಏನಾಗಿದ್ದ ಅಂತ ಕೇಳಿದ್ರೆ, ಅವನು ಕೂಡ ಶಾಸ್ತ್ರದಲ್ಲಿ ಪಂಡಿತನಿದ್ದ ಕರೆ, ಆದ್ರೆ ಗುರುವಿನ ಕೃಪಾ ಆಗಬೇಕಂದ್ರೆ ಅದಕ್ಕೆ ಅವ್ರು ಹೇಳ್ತಾರೋ, ನ ಶಾಸ್ತ್ರ ಪ್ರಾಪ್ಯತೆ ಜ್ಞಾನಂ. ಇವತ್ತು ನೀವು ಬಹಳಷ್ಟು ಶಾಸ್ತ್ರ ಓದ್ಕೊಳ್ಳೋದ್ರಿಂದ ಜ್ಞಾನ ಆಗೋದಿಲ್ಲ. ತರ್ಕ ವಿತರ್ಕನಾತ್, ಬಹಳ ತರ್ಕವನ್ನು ಮಾಡೋದರಿಂದ ಜ್ಞಾನ ಆಕತ್ತನ ಅಂತ ಕೇಳಿದ್ರೆ ಅದರಿಂದಲೂ ಜ್ಞಾನ ಆಗೋದಿಲ್ಲ ಅಂತ ಹೇಳ್ತಾರೆ. ಮತ್ತೆ ಎದರಿಂದ ಜ್ಞಾನ ಆಗ್ತದ ಅಂತ ಕೇಳಿದ್ರೆ ಹೇಳ್ತಾರ ಅವರು, ಪ್ರಾಪ್ಯತೆ ಆಧ್ಯಾತ್ಮ ಜ್ಞಾನಂ ತು ಕೇವಲಂ ಗುರು ಸೇವಾ ಅಂತ ಹೇಳಿದ್ರು. ಯಾರು ಮನಪೂರ್ವಕವಾಗಿ ತ್ರಿಕರಣಪೂರ್ವಕವಾಗಿ ಯಾರು ಮನಮುಟ್ಟಿ ಸೇವಾ ಮಾಡ್ತಾರೋ ಅವನಿಗೇನಾಗ್ತದ ಅಂತ ಕೇಳಿದ್ರೆ ತನ್ನ ಸ್ವರೂಪದ ಜ್ಞಾನ ಆಗ್ತದ. ಯಾರಿಗೆ? ಮನಪೂರ್ವಕವಾಗಿ ಮಾಡಬೇಕು. ಎಲ್ಲಾರ ನಾವು ಟೆಂಪರವರಿ ಮಾಡ್ತೇವೆ. ಗುರುವಿನ ಸೇವೆ ಹೆಂಗ ಮಾಡಬೇಕು ಅಂತ ಕೇಳಿದ್ರೆ ಆಪ್ತ, ಅಂಗ, ಸ್ಥಾನ, ಸದ್ಭಾವ, ಈ ಚತುರ್ವಿಧ ಸೇವೆಯನ್ನು ಮಾಡೋದ್ರಿಂದ ಏನಾಗ್ತಾನ ಅಂತ ಕೇಳಿದ್ರ ಏನಾಗ್ತಾನ್ರಿ? ಗುರು ಪ್ರಸನ್ನ ಆಗ್ತಾನ, ಗುರುವಿನ ಕೃಪೆ ಆಗ್ತದ. ಇವತ್ತು ನಿಮಗೆ ಸಾಮಾನ್ಯರಿಗೆ ಎಲ್ಲರಿಗೂ ತಿಳಿಯುವಂಗೆ ಹೇಳಬೇಕು ಅಂದ್ರೆ, ಇವತ್ತೊಬ್ಬಾಕಿ ಮನೆಗೆ ಗೃಹಸ್ಥಾಶ್ರಮವನ್ನು ಸ್ವೀಕಾರ ಮಾಡಿ ಮನೆಗೆ ಸೊಸಿ ಬರಾಕ್ ಕೂತಿದ್ಲು ಅಂದ್ರ ಮನೆಗೆ ಸೊಸಿಯಾಗಿ ಬಂದ್ರ ಬೇಷ್, ಅತ್ತಾಗಿಂದ ಅತ್ಯಾಗಿ ಬಂದ್ರು ಅಂತಂದ್ರೆ ಹೆಂಗಾಕತ್ರಿ? ಎಲ್ಲಿಂದ ರೀ? ತವ್ರ ಮನೆ ಕಡೆಯಿಂದ ಏನಾಗಿ ಬರ್ಬೇಕ್ರಿ ಆಕಿ? ಸೊಸಿಯಾಗಿ ಬಂದ್ರೆ ಭಾಳ ಎಲ್ಲರಿಗೂ, ಅತ್ತಿಗೂ ಖುಷಿ ಆಗ್ತದ, ಮಾವಗೂ ಖುಷಿ ಆಗ್ತದ, ಗಂಡಗೂ ಖುಷಿ ಆಗ್ತದ. ಅತ್ತಾಗಿಂದ ಅತ್ಯಾಗಿ ಬಂದ್ಲು ಅಂತಂದ್ರ ಏನಾಕತ್ರಿ ಎಲ್ಲರಿಗೆ? ಎಲ್ಲರ ಮೇಲೆ ಹಿರಿತನ ಮಾಡಾಕ್ ಕೂತಳು ಅಂತಂದ್ರ ಅದೇನು ಎಲ್ಲರಿಗೂ ಸಂತೃಪ್ತಿ ಆಗ್ತದಂದ್ರೆ ಅತ್ತಿಗೆ ಆಕಿ. ಅದಕ್ಕ ಹಿಂಗ ಮದುವೆ ಆಗಿ ಒಂದ್ 2 ತಿಂಗಳಾಗಿತ್ತು. ಸೊಸಿ ಇಂದ ದಾರಿಗೆ ಬಂದಾಳ, ನಾಳೆ ದಾರಿಗೆ ಬಂದಾಳ ಅಂತ ಹಂಗ ಪ್ರಯತ್ನ ಮಾಡ್ತಿದ್ರು, ತಿಳುವಳಿಕೆ ಹೇಳ್ತಿದ್ರು. ಆದ್ರೆ ಎಷ್ಟು ಮಾಡಿದ್ರು ದಾರಿಗೆ ಬರಾಕ ತಯಾರಿರ್ಲಿಲ್ಲ. ಒಂದು ದಿವಸ ಸತ್ಕಾರ್ಯ ನಡೆದಿತ್ತು. ನಡೆದ ಕಾಲಕ್ಕೆ ಏನಾಯಿತು ಅಂತ ಕೇಳಿದ್ರೆ, ಅತ್ತಿ ಸೊಸಿ ಕೂಡಿನ ಪ್ರವಚನಕ್ಕೆ ಬಂದಿದ್ರು. ಎಲ್ಲಿಗ್ರಿ? ಪ್ರವಚನ ಕೇಳಾಕ ಬಂದಿದ್ರು. ಸೊಸಿ ಏನು ಮಾಡಿದ್ಲು ಅಂತ ಕೇಳಿದ್ರೆ, ಅತ್ತಿ ಎಲ್ಲಿ ಹೊಕ್ಕಾಳ ಅಲ್ಲೊಂದು ಚಿತ್ರಾಸನ ತಗೊಂಡು ಬಂದಿದ್ದಳ್ರಿ. ಚಿತ್ರಾಸನ ಅಂದ್ರೆ ಚೌಕನ್ನು ಇರ್ತಾವ್ರಿ ಅಷ್ಟ. ಎಲ್ಲಿ ಅತ್ತಿ ಕುಂದ್ರಾಕ ಹೊಕ್ಕಾಳು ಅಲ್ಲಿ ಏನ್ ಮಾಡಾಕಿರಿ? ಅದನ್ನ ಮೊದಲು ಹಾಸಾಕಿ ಇಲ್ಲಿ ಕುಂದ್ರಸ್ರಿ, ಇಲ್ಲಿ ಕುಂದ್ರಸ್ರಿ ಅಂತ ಹೇಳಿ ಕುಂದ್ರಸಾಕಿ ಮಂದಿಗೆ ಅನಿಸ್ತಿತ್ತು, ಎಂತ ಸೊಸಿ ಪಡ್ಕೊಂಡಿಯಲ್ಲವ್ವ ನೀನು, ಇಂಥ ಸೊಸ್ಯಾರು ಈಗಿನ ಕಾಲದೊಳಗೆ ಎಲ್ಲಿ ಸಿಗಬೇಕು? ಎಲ್ಲಿ ಈಗಿನ ಕಾಲದೊಳಗೆ ಎಲ್ಲಿ ನೋಡಿ, ಎಲ್ಲಿ ಕುಂದಿರ್ತೀಯಲ್ಲಿ ಹಾಸಿಗೆ ಹಾಸ್ತಾಳ ಕುಂದಿರ್ತಾಳೋ ಅಂತ ಬಹಳ ಚಂದ ಹೊಗಳಾಕ ಕುಂತರು. ಯಾರಂದ್ರಿ? ಸೊಸಿನ ಅತ್ತಿ ಮುಂದೆ ಹೊಗಳಾಕ ಕುಂತ ಕೂಡ್ಲೇನ ಇಕ್ಕಟ್ಟು ಏನಾಯ್ತು ಅಂತ ಕೇಳಿದ್ರೆ, ಹೇಳಿದಳ ಆಕಿ ಸೊಸಿ, ಭಾಳ ಚಲೋ ಇವ ಅಂದ್ರು. ನಾ ಏನು ಚಲೋ ಇರಬೇಕು, ತವ್ರ ಮನೆಯಾಗಿಂದ 10,000 ರೂಪಾಯಿ ಕೊಟ್ಟ ರೇಷ್ಮೆ ಸೀರೆ ತಂದಿದ್ನಿ, ನಾ ಉಟ್ಕೊಂಡು ಬರ್ಬೇಕು ಅನ್ನೋರಾಗ ನಾ ಮತ್ತೆ ಉಟ್ಕೊಂಡು ಕುಂತಿತ್ತು. ಇದು ಎಲ್ಲಿ ಕುಂದಿರ್ತೈತೆ, ಅದಕ್ಕೆ ಎಲ್ಲಿ ಹೊಲಸು ಮಾಡಿರ್ತಾಳ ಅಂತೇಳಿ ಅದಕ್ಕೆ ಚಿತ್ರಾಸನ ತಗೊಂಡು ಬಂದೇನಿ ಅಂತ ಆಕಿ. ಇದನ್ನು ಸೇವಾನ ಅಂತ ಕೇಳಿದ್ರೆ ಅತ್ತಿ ಮೇಲೆ ಪ್ರೇಮ ಅಂತ ಅರ್ಥ ಅಲ್ಲದು, ಸುಮ್ಮನೆ ತೋರಿಕೆಗಾಗಿ. ಇವತ್ತು ನಾವು ಮಠಕ್ಕೆ ಬರಬೇಕಾದ್ರೆ ಏನ್ ಮಾಡ್ತಾರಂದ್ರೆ, ಶಿಷ್ಯರು ಒಮ್ಮನಿಗಿಂದ ಅತ್ತಾಗಿಂದ ಗುರುಗಳಾಗಿ ಬರೋರು ರಗಡ ಮಂದಿ ಅದಾರ. ಏನಾಗಿರಿ? ಒಬ್ಬ ಶಿಷ್ಯ ಮಠಕ್ಕೆ ಬಂದಂತ್ರಿ. ಹಿಂಗ ಶಾಸ್ತ್ರ ಪುರಾಣ ಪ್ರವಚನ ಕೇಳಿ ಏನಾಗ್ತದ ಅಂತ ಕೇಳಿದ್ರೆ ವೈರಾಗ್ಯ ಬರ್ತದ್ರಿ. ಪುರಾಣ ವೈರಾಗ್ಯ ಲಕ್ಷ ಲಕ್ಷ, ಪ್ರಸೂತಿ ವೈರಾಗ್ಯ ಲಕ್ಷ ಲಕ್ಷ, ಪಿತ್ತ ವೈರಾಗ್ಯ ಲಕ್ಷ ಲಕ್ಷ ಅಂತ ವಚನಕಾರ ಹೇಳ್ಕೊಂಡು ಬಂದಂತೆ. ಪುರಾಣಕ್ಕೆ ಪ್ರವಚನ ಕೇಳಿದ ಕೂಡಲೇ ವೈರಾಗ್ಯ ಬರ್ತದ. ಬಂದ ಕೂಡಲೇ ಗುರುಗಳ ಹತ್ರ ಬಂದ, ಅಪ್ಪಗಳ, ನಾನು ನಿಮ್ಮ ಮಠದಾಗಿದ್ದ ಏನೋ ಅಟ ಸೇವಾ ಮಾಡ್ಕೊಂಡು ಇರ್ಬೇಕಾಗ್ತದಂತ ಬಂದಿದ್ದೇನ್ರಿ ಅಂದ. ನೋಡಪ್ಪ, ನಮ್ಮ ಮಠದಾಗಿದ್ದ ಬಳಕ ಸೇವಾ ಮಾಡಬೇಕು ಅಂತ ಹೇಳಿದ್ರು. ಏನೇನು ಮಾಡಬೇಕು? ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದೊಳಗೆ ಏಳಬೇಕು, ಎದ್ದು ಮಠದ ಅಂಗಳ ಕಸ ಹೊಡಿಬೇಕು, ಆ ಬಳಿಕ ನಮ್ಮ ಸ್ನಾನದ ವ್ಯವಸ್ಥೆ ಮಾಡಬೇಕು, ಪೂಜೆ ವ್ಯವಸ್ಥೆ ಮಾಡಬೇಕು. ಅದೆಲ್ಲ ಮುಗಿದ ಬಳಿಕ ಕಚಾಯಿ ಹೋಗಿ ತರಬೇಕು. ಕಚಾಯಿ ತಂದ ಬಳಿಕ ನಮಗೆ ಪ್ರಸಾದ ಮಾಡಿಸೋಕೆ ಅಂತ ಮಾಡಿಸಿದ ಮ್ಯಾಲ ನೀವು ಪ್ರಸಾದ ಮಾಡಬೇಕು ಅಂತ ಏನು ಬೆಳಗಿನ 3ರಿಂದ ಹಿಡ್ಕೊಂಡು ರಾತ್ರಿ 10ರ ಮಟಾನು ಬಿಡದಂಗೆ ಕೆಲಸ ಹೇಳಿದ್ರು. ಇವತ್ತು ಒಂದು ದಿವಸಕ್ಕೆ ಎಷ್ಟು ಕೆಲಸ ಮಾಡಬೇಕು ಅಂತ. ಯಾರಂದ್ರು? ಗುರುಗಳು ಶಿಷ್ಯನಿಗೆ ಹೇಳಿದ್ರು. ಹೇಳಿದ ಕೂಡಲೇನ ಅವಾಗ ಅವಂಗ ಶಿಷ್ಯಾಗ ಇದನ್ನ ಕೇಳಿದ ಕೂಡಲೇ ರಗಡ ಆತ ಅವಂಗ. ಆತ್ರಿ, ಶಿಷ್ಯಾಗೆಲ್ಲ ಎಷ್ಟು ಕೆಲಸ ಹೇಳಿದ್ರಿ, ಮತ್ತು ಗುರುಗಳಿಗೆ ಏನು ಕೆಲಸ ಐತ್ರಿ ಅಂತ ಕೇಳಿದ ಅವ. ಗುರುಗಳು ಆಯ್ತು, ನಿಮ್ದೇನು ಕೆಲಸ ಐತಿ? ಏನಿಲ್ಲಪ್ಪ, ನಾವು ಉಪದೇಶ ಮಾಡೋದು ಒಂದೇ ಕೆಲಸ ಅಂತ ಹೇಳಿದರು. ಯಾಕಂದ್ರೆ ಗುರು ಕೃಪಾ ಆಗಬೇಕಾದ್ರೆ ತಾಯಿಯವ್ರು ಹೇಳಿದ್ರಲ್ಲ, ನಾಲ್ಕು ಕೃಪೆ ಅಂತ ಹೇಳಿ, ಅದರಾಗ ಗುರು ಕೃಪಾದ ಬಗ್ಗೆ ಹೇಳ್ಕೊಂಡು ಬಂದಾರ. ಶಾಸ್ತ್ರ ಅವರ ಸ್ವ ಅನುಭವಕ್ಕೆ ಅನುಸಾರ ಯಥಾರ್ಥ ಉಪದೇಶ ಕರ್ನಾ ಗುರು ಕೃಪಾ ಹೈ ಅಂತ. ಶಾಸ್ತ್ರ ಮತ್ತು ತನ್ನ ಅನುಭವವನ್ನು ಸೇರಿಸಿ ಶಿಷ್ಯನಿಗೆ ಉಪದೇಶ ಮಾಡ್ತಿದ್ರು ಅಂದ್ರೆ ಆವಾಗ ಶಿಷ್ಯನಿಗೆ ಅನ್ಕೋಬೇಕು, ಇವತ್ತು ಗುರು ಕೃಪಾ ಆಗೈತಿ ಅಂತ ಹೇಳಿ. ಏನಾಗೈತಿ? ಗುರುವಿನ ಕೃಪಾ ಆಗೈತಿ ಅಂತ ತಿಳ್ಕೋಬೇಕು. ಹಂಗ ನಾವೇನು ಮಾಡೋರು ಅಂತ ಕೇಳಿದ್ರೆ ಉಪದೇಶ ಮಾಡೋರಪ್ಪ ಅಂದ ಕೂಡಲೇ ಅವಾಗ ಅವ ಶಿಷ್ಯ ಅಂದ, ನನಗೆ ಇಷ್ಟೆಲ್ಲ ಕೆಲಸ ಮಾಡೋಕ್ಕಾಗೋದಿಲ್ರಿ, ನಾ ಇಷ್ಟೆಲ್ಲ ಕೆಲಸ ಮಾಡೋದಕ್ಕಾಗಿನೇ ನಾ ಈ ಮಠಕ್ಕೆ ಬಂದಿದ್ದೇನೆ, ಮನಿದು ಬೇಕಾತು, ಇದು ಸಾಕಾತು ನನಗ, ಇದನ್ನ ಕೇಳೇ ರಗಡಾಗೈತಿ, ನಾವು ಶಿಷ್ಯ ಆಗಾಕಲ್ರಿ, ನಾ ಗುರುನ ಹಾಕೇನ ಅಂದವ. ಏನಾಕೇನಲ್ರಿ? ಗುರುನ ಆಗಿಬಿಡ್ತೇನೆ ತಗೋರಿ ಅಂದ. ಹಂಗೇನು ಅಂತ ಕೇಳಿದ್ರೆ ಇವತ್ತಿನ ದಿನಮಾನದಲ್ಲಿ ಶ್ರಮ ಕೊಟ್ಟು ಆ ಸಾಧನೆ ಮಾಡುವಂತ ಶಿಷ್ಯರು ಸಿಗುವುದು ಅಪರೂಪ. ಯಾರು ಶಿಷ್ಯರಾಗಿ ಬರುವುದು ಇವತ್ತು ಮಠಕ್ಕೆ ಅಪರೂಪದ. ಅದಕ್ಕಾಗಿ ಹೇಳ್ಕೊಂಡು ಬಂದಿದ್ದಾರೆ ಪುಣ್ಯಾತ್ಮರೇ. ಒಂದು ಸಣ್ಣ ದೃಷ್ಟಾಂತ ಹೇಳಿ ಅಪ್ಪವರ ಸಂಕ್ಷಿಪ್ತದೊಳಗೆ ಹೇಳ್ರಿ ಅಂತ ಅನ್ನಕತ್ತಿದಾರ. ಅದಕ್ಕೆ ಶಂಕರಾಚಾರ್ಯರ ಕಾಲಕ್ಕ ನಾಲ್ಕು ಮಂದಿ ಶಿಷ್ಯರಾಗಿ ಹೋದರು. ಯಾರು? ಪದ್ಮಪಾದಾಚಾರ್ಯರು, ಸುರೇಶ್ವರಾಚಾರ್ಯರು, ತೋಟಕಾಚಾರ್ಯರು, ಹಸ್ತಮಲಕಾಚಾರ್ಯರು ಅಂತ ಹೇಳಿ. ಅದರೊಳಗ ಒಬ್ಬ ಶಿಷ್ಯನಾಗಿರ್ತಕ್ಕಂಥ ಸನಂದನ ಅಂತ ಹೇಳಿ, ಅವ ಕೂಡ ಏನು ಮಾಡ್ತಿದ್ದ ಅಂತ ಕೇಳಿದ್ರೆ ಗುರುಗಳ ಸೇವಾ ಮಾಡ್ತಿದ್ದ. ಸೇವಾ ಮಾಡಿ ಏನು ಮಾಡ್ತಿದ್ದ ಅಂದ್ರೆ ಶಾಸ್ತ್ರಕ್ಕೆ ಕುಂದಿರ್ತಿದ್ದ. ಕುಂತ ಕೂಡಲೇ ಇನ್ನಿತರರು ಬಂದು ಶಾಸ್ತ್ರಕ್ಕೆ ಗುರುಗಳ ಮುಂದೆ ಕುಂದಿರ್ತಿದ್ರು. ಕುಂದ್ರ ಕಾಲಕ್ಕೆ ಏನಾಯ್ತು ಅಂತ ಕೇಳಿದ್ರೆ, ಒಂದು ದಿವಸ ನದಿ ದಾಟಿ ಗುರುಗಳ ಪೂಜೆಕ ಹೂವ ಪತ್ರಿ ಏನೋ ತರಾಕ್ ಹೋಗಿದ್ದ. ಶಂಕರಾಚಾರ್ಯರು ಏನು ಮಾಡಿದ್ರು, ಎಲ್ಲಾ ಶಿಷ್ಯರು ಬಂದು ಕುಂತಿದ್ರು, ಆ ಸನಂದನ ಬಂದಿರಲಿಲ್ಲ.
ಈ ಕಡೆ ಶಂಕರಾಚಾರ್ಯ ಹೇಳಿದ್ರು, ಅವೊಬ್ಬ ಬರ್ಲಿ ತಡಿ ಅಂತ ತರ್ವಿಸಿದ್ರು ಶಾಸ್ತ್ರ ಆಟ, ಅವ ಒಂದಿಟ್ಟು ಬರುತ್ತಾನ ತಡೀರಿ ಅಂತ. ಅವಾಗ ಇಲ್ಲಿ ಕುಂತಂತ ಶಿಷ್ಯರೇನಿದ್ರಲ್ಲ, ಇನ್ನಿತರ ಬೇರೆ ಬೇರೆ ಶಿಷ್ಯರು, ಏನ್ ನಾವು ದೊಡ್ಡ ಶಾಣ್ಯ ಅಂತ ಹೇಳಿ ಅವ ಬರುತ್ತಾನ, ಏನು ತಡ್ಯಾಕ ನಿಂತಿದ್ದೀರಿ, ಅವ ಏನು ಗೊತ್ತದ ರೀ, ಒಂದು ದಿವಸ ಏನು ಚಂದ ಕೇಳವಲ್ಲ ಮಾಡವಲ್ಲ, ಹೇಳ್ಬಿಡ್ರಿ ಗುರುಗಳ ಅಂದ್ರು. ಇಲ್ಲಪ್ಪ, ಅವ ಬರುತ್ತಾನ ತಡೀರಿ ಅಂತಂದ್ರು. ಆಯ್ತು ಹಂಗಾರ ಅಂತೇಳಿ ಅಲ್ಲೇ ವೇದಿಕೆ ಪೀಠದ ಮೇಲೆ ಕುತ್ಕೊಂಡನ ಕರೆದ್ರು. ಯಾರನ್ನ? ಆ ಸನಂದನನ್ನ ಕರೆದ್ರು. ಹೇ ಸನಂದನ, ಬಾ ಇಲ್ಲಿ ಅಂತ ಕರೆದು ಕೂಡಲೇನ ನದಿ ಆಚೆ ಕಡೆ ಇದ್ದವ. ಇದ್ದಾಗ ಗುರುಗಳು ಕರೀತಾರೋ ಅಂತ ತಿಳಿದುಕೊಂಡು ಏನು ಮಾಡಿದ ಅಂತ ಕೇಳಿದ್ರೆ, ನದಿ ತುಂಬಿ ಹರಿತಿತ್ರಿ. ಏನಾಗ್ತಿತ್ತು? ನದಿ ಪ್ರವಾಹ ತುಂಬಿ ಹರಿತಿತ್ತು. ಹರಿಯೋ ಕಾಲಕ್ಕೆ ಏನಾಯ್ತು ಅಂತ ಕೇಳಿದ್ರು, ಗುರುಗಳು ಕರೆದಾರು ಅಂತ ಅಂದ ಕೂಡಲೇ ಏನು ಮಾಡಿದ ಅಂತ ಕೇಳಿದ್ರ, ನೀರಿನ ಪರಿವೆ ಇಲ್ಲದಂಗ ಅದರೊಳಗೆ ಹೆಜ್ಜೆ ಇಟ್ಕೋತ ಬಂದ. ಆ ಹೆಜ್ಜೆ ಎಲ್ಲೆಲ್ಲಿ ಇಡ್ತಾನೋ ಅಲ್ಲೇನಾದರಿ ಕಮಲ ಅರಳಿದು. ಕಮಲ ಅರಳಿ ಆ ಕಮಲದ ಮ್ಯಾಲ ಏನು ಮಾಡಿದ, ತನ್ನ ಪಾದವನ್ನು ಇಟ್ಕೊಂಡು ಗುರುಗಳಿಗೆ ಬಂದು ಶರಣಾಗತನಾದ. ಯಾಕೆ ಕರೆದಿರಿ ಗುರುಗಳ ಅಂತ ಹೇಳಿ ಕೇಳಿದ ಕಾಲಕ್ಕ, ಇಲ್ಲ, ಇವತ್ತು ನಾನು ತಳಗ ಕುಂದಿರ್ತೇನೆ, ಇವತ್ತು ನೀ ಈ ಪೀಠದ ಮ್ಯಾಲ ಕೂತ್ಕೊಂಡು ನೀ ಶಾಸ್ತ್ರ ಹೇಳು ಅಂತ ಹಿಂಗೆ ಹರೀಶ್ ಆಶೀರ್ವಾದ ಮಾಡಿದರು. ಯಾರಿಗ್ರಿ? ಸನಂದನಿಗೆ. ಅವತ್ತು ಶಾಸ್ತ್ರ ಹೇಳಿದನು. ಯಾರು? ಸನಂದನ. ಏನು ಅಂತ ಕೇಳಿದ್ರೆ, ಗುರು ಸೇವಾ ಯಾರು ಮನಪೂರ್ವಕವಾಗಿ ಮಾಡ್ತಾರೋ ಅವ್ರಿಗೇನಾಗ್ತದ ಅಂತ ಕೇಳಿದ್ರೆ ಗುರುವಿನ ಕೃಪಾ ಆಗ್ತದ. ಇವತ್ತು ಸಿದ್ಧಾರೂಢರ ಕಾಲಕ್ಕೆ ಕಬೀರದಾಸರಂತ ಆಗಿ ಹೋದರು. ಯಾರು? ಕಬೀರದಾಸರು. ಅವರು ಕೂಡ ಸಿದ್ಧಾರೂಢರು ತ್ರಿಕರಣಪೂರ್ವಕವಾಗಿ ಸೇವಾ ಮಾಡಿದರು. ಅವ್ರದ್ದು ಪ್ರಾರಬ್ಧ ಭೋಗ ಹೆಂಗಿರ್ತದಂತ ನಿರ್ಣಯ ಮಾಡೋಕ್ಕಾಗೋದಿಲ್ಲ. ಅವರು ಪೀತಾಂಬರಗಳನ್ನು ಧರಿಸಿಕೊಂಡು ಕುಂದಿರ್ತಿದ್ರು. ಎಷ್ಟೋ ಮಂದಿ ಶಿಷ್ಯರು ಕಂಪ್ಲೇಂಟ್ ಮಾಡ್ತಿದ್ರು, ಅಪ್ಪಗಳ ನೀವು ನೋಡಿದ್ರೆ ಸಾದಾ ಸೀದಾ ಇರ್ತೀರಿ, ಅವ್ರು ನೋಡಿದ್ರೆ ಪೀತಾಂಬರದ ಮೇಲೆ ಇರ್ತಾರೋ ಅಂತ. ಹಂಗಾರೆ ಹೆಂಗ ಮಾಡೋಣಪ್ಪ? ಇಲ್ಲ, ಅವ್ನು ನಿಮ್ಮ ಮುಂದೆ ಎಷ್ಟು ಇದನ್ನ ಮಾಡ್ತಾನಂದ್ರೆ ಅವ್ನು ಮಠ ಬಿಟ್ಟು ಹೊರಗೆ ಹಾಕೊಂಡ್ರಿ ಅಂದ್ರು. ಆಯ್ತಂಗಾರ ಅಂತೇಳಿ ಯಾವ ಸಿದ್ಧಾರೂಢರು ಆಸನ ಮ್ಯಾಲ ಕುಂತಂತವ್ರು, ಕಬೀರದಾಸರು ಸ್ನಾನ ಮಾಡಕ್ ಕುಂತಿದ್ರು. ಎಲ್ಲಿ? ಆ ಬಚ್ಚಲ ಕೋಲಿ ಒಳಗೆ. ಹೇ ಕಬೀರ, ಇವತ್ತು ಯಾಕೋ ಬೇಡ ಅನ್ನಕತ್ತಾರು, ನೀವು ಹೋಗಿ ಬಿಡು ಅಂತ ಸಿದ್ಧಾರೂಢರು ಹೇಳಿದ ಕಾಲಕ್ಕ ಯಾವ ಬಟ್ಟಿನೂ ಇಲ್ಲದಂಗ ಮಠ ಬಿಟ್ಟು ಹೊರಗೆ ಹೋದ. ಹೋಗುದಷ್ಟೇ ತಡ, ಹುಬ್ಬಳ್ಳಿ ಮಾರ್ಕೆಟಿನೊಳಗ ಪೀತಾಂಬರನ ಅವನ ಮ್ಯಾಲ ತಂದು ಸುರಿತೀರಿ ಮಾರ್ಕೆಟಿನೊಳಗ. ನೀವು ಸಿದ್ಧಾರೂಢರ ಚರಿತ್ರೆಯೊಳಗ ಕೇಳಿರಬೇಕು. ಕೇಳಿ ಇಕ್ಕಟ್ಟು ಹೊಳ್ಳಿ ಅವರ ದೃಷ್ಟಿಯಿಂದ ಕರೆಸಿಕೊಂಡ್ರು, ನೋಡಪ್ಪ, ನಾವು ಹೊರಗೆ ಹಾಕಿದ್ರು ಕೂಡ ಇವತ್ತೇನಾಯ್ತು ಅಂತ ಕೇಳಿದ್ರೆ ಅವನ ಪ್ರಾರಬ್ಧ ಹಂಗದ. ಆದ್ರೆ ಕರೆದು ಕೂಡಲೇ ಇವತ್ತು ನನ್ನ ಮಾತಿಗೆ ಬೆಲೆ ಕೊಟ್ಟು ಹೋದಲ್ಲ, ಅದು ಒಂದು ದೊಡ್ಡ ಮಹತ್ವದ್ದದ ಅಂತ ಹೇಳಿ ಏನು ಮಾಡಿದರು ಅಂದ್ರೆ ಸಿದ್ಧಾರೂಢರು ಹರಿಷಾಶೀರ್ವಾದ ಮಾಡಿದರು. ಯಾರಿಗಿರಿ? ಕಬೀರದಾಸರಿಗೆ. ಅವಂದೆಂತ ಕಬೀರದಾಸರದ ಭಾಗ್ಯ ಎಂತದು ಅಂತ ಕೇಳಿದ್ರೆ, ಸಿದ್ಧಾರೂಢರು ಇರಕ್ಕಾಗಲಿನ ದೇಹ ಬಿಟ್ರು. ಯಾರು? ಕಬೀರದಾಸರು. ಭಕ್ತರು ಅಂತಿದ್ರು, ಯಪ್ಪ ಇಷ್ಟೆಲ್ಲ ಶಾಸ್ತ್ರ ಹೇಳೋರು, ನೀವ್ಯಾಕೆ ಕಣ್ಣೀರು ತರ್ತೀರಿ, ಎಲ್ಲ ಆಧ್ಯಾತ್ಮವನ್ನು ಅಳವಡಿಸಿಕೊಂಡವರು ಅಂತ ಶಿಷ್ಯರಂದ್ರಂತ ಅಷ್ಟು ಮಂದಿ. ಅವಾಗ ಸಿದ್ಧಾರೂಢ ಅಂದ್ರಂತ, ನಾ ಹೆಂಗ್ ಹೇಳಾಕುತ್ತೇನೆ ಅಂದ್ರು ಅಂತವ್ರು. ಮತ್ತೆ ಕಣ್ಣಾಗ ನೀರು ಬಂದವ. ಇಲ್ಲಪ್ಪ, ಅದು ಅಂತಃಕರಣದ ಧರ್ಮ. ಅದು ಏನಾಕೈತಿ, ಹೆಣ ಕಂಡು ಕೂಡ್ಲೇನ ಯಾರಿಗೂ ದುಃಖ ನಿಲ್ಲುದಿಲ್ರಿ? ಎಲ್ಲರಿಗೂ ದುಃಖ ಬರ್ತದ. ಹಂಗೇನೋ ನನಗೆ ಅಂತಃಕರಣದಿಂದ ಬಂದದು ಅಂತ ಹೇಳಿ ಏನ್ ಮಾಡಿದ್ರು ಅಂದ್ರೆ ಸಿದ್ಧಾರೂಢರು ಭಕ್ತರಿಗೆ ತಿಳಿಪಡಿಸಿದ್ರು ಪುಣ್ಯಾತ್ಮರೇ. ಹಂಗ ನಾವು ನೀವೆಲ್ಲರೂ ಏನಾಗ್ಬೇಕಾಗೈತ್ರಿ? ಗುರುವಿನ ಕೃಪೆಗೆ ಪ್ರಾಪ್ತರಾಗಬೇಕಾಗೈತಿ. ಗುರುವಿನ ಕೃಪೆಗೆ ಪಾತ್ರರಾಗಬೇಕಾಗೈತಿ. ತಾವು ಇಷ್ಟೆಲ್ಲ ಬಂದೀರಿ ಅಂತಂದ್ರ ಯಾರ ಕೃಪಾ ಆಗೈತ್ರಿ? ಗುರು ಕೃಪಾ ಆಗೈತೆ ಅಂತ ಹೇಳನ ನೀವು ಇಲ್ಲಿಗೆ ಬಂದಿದ್ದೀರಿ. ಎಲ್ಲಿಗ್ರಿ? ಈ ಏನು ಈ ಗುರುವಿನ ದರ್ಶನ ಮಾಡಿಕೊಂಡು ನಿಮ್ಮ ಜೀವನವನ್ನು ಧನ್ಯರನ್ನಾಗಿ ಮಾಡ್ಕೋಬೇಕಾಗಿತ್ತು ಅಂದ್ರೆ ಶಾಸ್ತ್ರದೊಳಗೆ ಹೇಳ್ಕೊಂಡು ಬರ್ತಾರ, ಮನುಷ್ಯ ಅಂತ ಯಾರಿಗೆ ಅಂತಾರೋ ಅಂತ ಕೇಳಿದ್ರೆ ಶಂಕರ ಭಗವತ್ಪಾದ ಹೇಳ್ತಾರ, ಸಚ್ಚಿದಾನಂದ ಪದವೀವ ಪ್ರಾಪ್ತವಾನ್ ಏವ ಮನುಷ್ಯ ಅಂತ ಹೇಳ್ತಾರೆ. ಮನುಷ್ಯ ಅಂದ್ರೆ ಯಾರಿಗೆ ಅನ್ಬೇಕು ಅಂದ್ರೆ ತನ್ನ ಸ್ವರೂಪದ ಸ್ಥಿತಿಯನ್ನು ಕಂಡ್ಕೋಬೇಕು ಅಂತ ಯಾವ ಮನುಷ್ಯನು ಆ ಸತ್ಯ ವಸ್ತುವಿನನ್ನು ಶೋಧನ ಮಾಡಲಕ್ಕಂತ ಗುರುನಾಥನನ್ನು ಹುಡುಕೊಂಡು ಯಾರು ಹೋಗ್ತಾರೋ ಅವನು ನಿಜವಾದ ಮನುಷ್ಯ ಅಂತ ಶಂಕರ ಭಗವತ್ಪಾದ ಹೇಳಿದಂತೆ ತಾವೆಲ್ಲ ಇವತ್ತು ಸದ್ಗುರುನಾಥನ ದರ್ಶನಕ್ಕೆ ಬಂದಿದ್ದೀರಿ. ಎಷ್ಟೋ ಮಂದಿ ಇವತ್ತು ದಾನಿಗಳನ್ನು ಹೆಸರು ಕೇಳಿದ್ರೆ ನಮಗೆ ಇವತ್ತು ಎಷ್ಟು ಖುಷಿ ಆಯಿತು. ಇವತ್ತಿನ ದಿನಮಾನದಲ್ಲಿ ದಾನಿಗಳು ಸಿಗುವುದು ಅಪರೂಪ. ಎಲ್ಲರೂ ಸಿಗ್ತಾರೆ ಕರೆ. ವೇದವ್ಯಾಸರು ಹೇಳ್ಕೊಂಡು ಬರ್ತಾರೆ, ಶತೇಷು ಜಾಯತೆ ಶೂರಃ ಸಹಸ್ರೇಷು ಚ ಪಂಡಿತ ವಕ್ತಾ ದಶಸಹಸ್ರೇಷು ದಾತಾ ಭವತಿ ಮಾನವ ಅಂತ ಹೇಳಿದರು. ಇವತ್ತು 100 ಮಂದಿ ಒಳಗೊಬ್ಬ ಶೂರ ಸಿಗಬಹುದು, 1000 ಮಂದಿ ಒಳಗೊಬ್ಬ ಪಂಡಿತ ಸಿಗಬಹುದು, 10,000 ಮಂದಿ ಒಳಗ ಚೆನ್ನಾಗಿ ಪದಗಳನ್ನು ಜೋಡಿಸಿ ಹೇಳುವಂತ ಒಬ್ಬ ವಕ್ತಾ ಸಿಗಬಹುದು. ಆದ್ರೆ ಇವತ್ತಿನ ದಿನಮಾನದಲ್ಲಿ ದಾನಿಗಳು ಸಿಗುವುದು ಅಪರೂಪ. ಅದಕ್ಕೆ ಇವತ್ತಿನ ಈ ಎಲ್ಲ ಕಾರ್ಯಕ್ರಮಕ್ಕೆ ತಮ್ಮ ತನು ಮನ ಧನವನ್ನು ಅರ್ಪಿಸಿರ್ತಕ್ಕಂಥ ಸದ್ಭಕ್ತರಿಗೂ ಎಲ್ಲರಿಗೂ ಕೂಡ ಜಗದ್ಗುರು ಶಿವಾನಂದರು ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಸದಾ ಕಾಪಾಡಲಿ ಅಂತ ಹೇಳಿ ಮತ್ತೊಮ್ಮೆ ಪ್ರಾರ್ಥಿಸಿ ನನ್ನೆರಡು ವಾಕ್ಪುಷ್ಪಗಳನ್ನು ಸದ್ಗುರುಗಳ ಪಾದಕ್ಕೆ ಅರ್ಪಿಸಿ ಧನ್ಯನಾಗ್ತಾ ಇದ್ದೇನೆ.